ನಮಸ್ತೆ ನಾನ್ ಅಲ್ಲಿ ರಣ ಪಿ ಎಸ್ ಐ ಬಂದ್ರೆ ನಮ್ಮ ಬರಾಟಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಒಂದು ರಾಮ್ಪುರ್ ಅಂತಿದ್ದ ಅಲ್ಲಿ ರಾಜ್ಯ ಹೆದ್ದಾರಿ ಆಗಿರ್ತಕ್ಕಂಥ ಜಮಖಂಡಿಯಿಂದ ಪಕ್ಷಿಗಳು ಇದೆಲ್ಲ ಈ ಒಂದು ಆಕ್ಸಿಡೆಂಟ್ ಆಗಿದೆ ಆಕ್ಸಿಡೆಂಟ್ ಆಗಿದೆ ಒಂದು ವ್ಯಕ್ತಿ ಗೊತ್ತಾ ಇದ್ದಾನೆ ಒಂದು ವ್ಯಕ್ತಿಗಳು ಟೂ ವೀಲರ್ ಅಲ್ಲಿ ಚಿಮಳಗಡೆಯಿಂದ ಬರ್ತಾ ಇದ್ದಾರೆ ಈ ಕಡೆಯಿಂದ ಈ ಹಾಸ್ಪಿಟಲ್ ಹೋಗುವಾಗ ಆಕ್ಸಿಡೆಂಟ್ ಹೋಗುವಾಗ ಇಲ್ಲಿ ಮಾರ್ಕೆ ನೋಡ್ರಿ ಎಕ್ಸಿಡೆಂಟ್ ಹೇಗೆ ಎಕ್ಸಿಡೆಂಟ್ ಹೇಗಾಗಿದೆ ಅಂತಂದ್ರೆ ಇಬ್ರು ಗಂಡ ಹೆಂಡತಿ ಇಬ್ರು ಬೈಕ್ ನಲ್ಲಿ ಬಸ್ ಇರ್ತಾರೆ ಅವರು ಬರಾಟಿ ಹಾಸ್ಪಿಟಲ್ ಓ ಹೋ ಅಂತಂದ್ರೆ ಈ ಸೈಡ್ ಇರ್ತಕ್ಕಂಥ ಒಂದ್ ನಾಲ್ಕೈದು ನಾಯಿಗಳು ಅಡ್ಡ ಬಂದ್ಬಿಡ್ತವೆ ಅವ್ರ ಜಗಳ ತಗೊಂಡ್ಬಿಟ್ಟು ನಾಯಿಗಳು ತಂದ್ರು ಮುಂದೆ ಅವ್ರು ಹೋಗ್ತಕ್ಕಂತ ಅವ್ರ ಟೂ ಗೆ ಹಿಂದೆ ಗಾಡಿ ಹೊಡಿತಾರೆ ಅವಾಗ ಏನ್ ಮಾಡ್ಬಿಡುತ್ತೆ ಬಿಗ್ ಬಿಡ್ತಾರೆ ಗಾಡಿ ಅವರು ಮುಂದೆ ಕಂಟ್ರೋಲ್ ಸಿಗಲ್ಲ ಹ್ಯಾಂಡಲ್ ಕಂಟ್ರೋಲ್ ಸಿಗೋದ್ರಿಂದ ತೋಳ್ತಾರೆ ಎಕ್ಸಿಡೆಂಟ್ ಆಗಿದೆ ಎಕ್ಸಿಡೆಂಟ್ ಆಗಿರ್ತಕ್ಕಂತ ಪ್ಲೇಸ್ ಇದಾಗಿರುತ್ತೆ ಮತ್ತೆ ವ್ಯಕ್ತಿ ಏನಾಗ್ತಾನಂತಂದ್ರೆ ಅವಾಗ ಕಾನ್ಸಿಯಸ್ ಇರುತ್ತೆ ವ್ಯಕ್ತಿಗೆ ಹಾಸ್ಪಿಟಲ್ ತಗೊಂಡೋಗೋದ್ರೆ ಅವನು ಡೆತ್ ಆಗ್ತಾನೆ ಅವನಿಗೆ ನೋಡೋದಕ್ಕೆ ಹೊರಗಡೆ ಯಾವ ಕೂಡ ಏನೋ ಒಳಪೆಟ್ ಆಗಿದೆ ಹೊರತಾಗಿ ಹೊರಗಡೆ ಯಾವ ಗಾಯ ಕೂಡ ಕಾಣಿಸೋದಿಲ್ಲ ಈ ಮೇನ್ ಎಕ್ಸಿಡೆಂಟ್ ಆಗಿ ಆ ವ್ಯಕ್ತಿ ಡೆತ್ ಆಗೋದಕ್ಕೆ ರೀಸನ್ ಏನಂತಂದ್ರೆ ಆ ವ್ಯಕ್ತಿ ಹೆಲ್ಮೆಟ್ ಹಾಕೊಂಡಿರಲ್ಲ ಹಿಂದೆ ಇರ್ತಕ್ಕಂಥ ಅವ್ರ ಹೆಲ್ತಿನೂ ಕೂಡ ಮುಂದೆ ಡ್ರೈವ್ ಮತ್ತು ವ್ಯಕ್ತಿನೂ ಕೂಡ ಹೆಲ್ಮೆಟ್ ಹಾಕೊಂಡಿರಲ್ಲ ಸಪೋಸ್ ಆ ವ್ಯಕ್ತಿ ಹೆಲ್ಮೆಟ್ ಹಾಕೊಂಡಿದ್ದ ಅಂತಂದ್ರೆ ಇವತ್ತು ಅವ್ನ ಜೀವ ಉಳಿತಿತ್ತು ಆದ್ರಿಂದ ಎಲ್ಲಾ ಸಾರ್ವಜನಿಕರಲ್ಲಿ ಒಂದು ವಿನಂತಿ ಏನು ಅಂತಂದ್ರೆ